Hello friends, good morning, welcome back to the channel Krupa Malnad. ನಾನು ಕೃಪಾ. ಇವತ್ತು ತಿಂಡಿ ಬಂದು ತಾಲಿಪಟ್ಟು ಮಾಡೋಣ ಅಂತ ಇದ್ದೀನಿ. ತುಂಬ ತರಕಾರಿ ಎಲ್ಲ ಹಾಕಿ ಅವತ್ತು ಚಿನ್ನಿ ಹೋದಾಗ ಮಾಡೋದು ಕೊಟ್ಟಿದ್ದೆ ಅಲ್ವಾ, ಅದೇ ಥರ. ಆದರೆ ಈ ವಿಡಿಯೋ ನಿಮಗೆ ಅದಾದ ನಂತರನೇ ಬರುತ್ತೆ. ಆದರೆ ಅದಕ್ಕಿಂತ ಮಧ್ಯೆ ಒಂದು ಎರಡು ಮೂರು ವೀಡಿಯೋ ಆಗಿದೆ. ಆದರೆ ಅದನ್ನು ನಾನು ಇನ್ನೊಂದು ಸಲ ಯಾವತ್ತಾದರೂ ಹಾಕ್ತೀನಿ. ಇದು ಇವತ್ತು ಮನೆ ಕ್ಲೀನ್ ಮಾಡೋಕ್ಕೆ ಕೆಲಸದವರಿಗೆ ಬರೋಕ್ಕೆ ಹೇಳ್ತಾ ತುಂಬ ದಿನ ಆಗಿತ್ತು. ಚಿನ್ನಿಯವರೆಲ್ಲ ಇದ್ರಲ್ವ, ಶ್ರೇಯು ಎಲ್ಲ, ಆವಾಗಲೇ ಕ್ಲೀನ್ ಮಾಡ್ಕೊಳ್ಳೋಣ ಅಂತ, ಅಂದರೆ ದೀಪಾವಳಿಗೆ ನಾನು ಸ್ವಲ್ಪ ಬೇಗ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ಕೆಲಸದವ್ರು ಯಾರೂ ಹಬ್ಬದ ಟೈಮಲ್ಲಿ ಸಿಗಲ್ಲ, ಹಾಗಾಗಿ ಅವ್ರ ಮನೆ ಹತ್ರ ಕೆಲಸ ಅದು ಇದು ಎಲ್ಲ ಇರುತ್ತೆ ಅಲ್ವಾ. ಹಾಗಾಗಿ ನಾನು ಯಾವಾಗ ಅಂದರೆ ಇದು ಭೂಮಿ ಹುಣ್ಣಿಮೆ ಹಬ್ಬ ಊರಿಗೆ ಅಮ್ಮನ ಮನೆಗೆ ಹೋಗಿದ್ದೆಲ್ಲ, ಅದಕ್ಕಿಂತ ಒಂದು ಎರಡು ಮೂರು ದಿನದ ಮುಂಚೆನೇ ನಾನು ಮನೇನ ಕ್ಲೀನ್ ಮಾಡ್ಕೊಂಡಿದ್ದೆ. ಅಮ್ಮನೂ ಅದೇ ಅಂತಾಯಿದ್ರು, ಯಾಕೆ ಇಷ್ಟು ಬೇಗ ಮನೆ ಕ್ಲೀನ್ ಮಾಡ್ತಾ ಇದೀಯಾ ಅಂತ ಹೇಳಿ. ಯಾಕಂದರೆ ನಂಗೆ ಒಂದೇ ಸಲ ಎಲ್ಲ ಮನೆಯೂ ಒಟ್ಟಿಗೆ ಕ್ಲೀನ್ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನೇನು ಮಾಡಿದೆ ಅಂದರೆ ಇವತ್ತು ಮನೇನ ಪೂರ್ತಿ ಧೂಳೆಲ್ಲ ಹೊಡ್ಕೊಟ್ರೆ ಅವರು, ನಾನು ಒಂದಿನ ದೇವ್ರ ಕೋಣೆ, ಒಂದಿನ ಅಡುಗೆ ಮನೆ ಆ ಥರ ಮಾಡ್ಕೊಳ್ಳೋಣ ಅಂತ ಮಾ ಹಂಗೆ ಮಾಡಿಕೊಂಡೆ ನಾನು. ಆದರೆ ಇವತ್ತು ಅವರು ಕೆಲಸದವ್ರು ಬರ್ತಾರೆ ಅಂತ ಗೊತ್ತಿರಲಿಲ್ಲ. ಯಾಕಂದರೆ ಈಗ ಒಂದು ವಾರದಿಂದ ಬರ್ತೀನಿ ಬರ್ತೀನಿ ಅಂತ ಹೇಳ್ತಾಯಿದ್ರು. ಇವತ್ತು ಅವ್ರು ಬರೋದು ಕಾಯಂ ಏನು ಇರಲಿಲ್ಲ. ನಮ್ಮ ಮನೆಯವರು ಅದೇ ತಿಂಡಿ ಏನು ಅವರಿಗೆಲ್ಲ ಮಾಡೋಕ್ಕೆ ಹೋಗಬೇಡ, ಅವ್ರು ಬಂದರೆ ಪಲಾವ್ ಏನಾದರೂ ಮಾಡಿ ಕೊಡೋಣ ಅಂತ ಹೇಳಿದ್ರು. ನಾನು ಹ್ಞೂ ಅಂತ ಹೇಳಿ ಇವತ್ತು ನಮಗೆ ಅಂತ ಹೇಳಿ ಸ್ವಲ್ಪ ತಾಲಿಪಟ್ಟನ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಪಾತ್ರೆ ಕೆಳಗಡೆ ಜೋಡಿಸಿರೋದು ಸರಿಯಾಗಿರಲಿಲ್ಲ, ಹಾಗಾಗಿ ಎಲ್ಲ ಪಾತ್ರೆಗಳನ್ನೂ ತೆಗೆದು ಕ್ಲೀನಾಗಿ ಜೋಡಿಸ್ಕೊತಾ ಇದ್ದೀನಿ. ಮತ್ತು ಮನೆಯೂ ಅಷ್ಟೇ, ಒಂದೇ ದಿನ ಕ್ಲೀನ್ ಮಾಡಬಾರ್ದು ಅಂತ ಹೇಳ್ತಾರೆ, ಒಂದು ಎರಡು ಎರಡು ದಿನ ಕ್ಲೀನ್ ಮಾಡಬೇಕು ಅಂತ ಹೇಳ್ತಾರೆ. ಅಂದರೆ ಯಾರಾದರೂ ತೀರು ಹೋದಾಗ ಮಾತ್ರ ಒಂದೇ ದಿನ ಇಡೀ ಮನೇನ ಕ್ಲೀನ್ ಮಾಡ್ತಾರೆ, ಬಾಕಿ ಹಬ್ಬದ ಟೈಮಲ್ಲೆಲ್ಲ ಒಂದೇ ದಿನ ಮಾಡಬಾರ್ದಂತ. ನನಗೂ ಗೊತ್ತಿರಲಿಲ್ಲ, ಹೀಗೆ ಯಾರೋ ಹೇಳಿದ್ದು. ನಾನು ಆಮೇಲಿಂದ ಅಡುಗೆ ಮನೆ ಒಂದಿನ ಮಾಡ್ಕೊತೀನಿ, ಆಮೇಲೆ ದೇವ್ರ ಕೋಣೆ ಒಂದಿನ, ಹೀಗೆ ಎರಡು ದಿನ ಮೂರು ದಿನ ಮಾಡ್ಕೊತೀನಿ. ಆ ಥರ ಮಾಡೋದ್ರಿಂದ ನಮಗೆ ಕೆಲಸನೂ ಒಂಥರ ಸುಸ್ತಾದಂಗೆ ಅಂತ ಅನಿಸಲ್ಲ. ಮನೆ ಕ್ಲೀನ್ ಮಾಡ್ತಾ ಗೊತ್ತಲ್ವ, ದೀಪಾವಳಿ ಟೈಮಲ್ಲಿ ಎಲ್ಲರೂ ಮನೇನ ಫುಲ್ ಡೀಪ್ ಕ್ಲೀನೇ ಮಾಡ್ತಾರೆ ಯುಗಾದಿ ಟೈಮಲ್ಲಿ.
ಅದೇ ಇಬ್ಬರಿಗೆ ಬರೋದಕ್ಕೆ ಅಂತ ಹೇಳಿದ್ದೆ, ಗಂಡ ಹೆಂಡತಿ ಇಬ್ಬರು. ಆಮೇಲೆ ನಮ್ಮನೆಯವರು ನಾನು ತಿಂಡಿಗೆಲ್ಲ ರೆಡಿ ಮಾಡಿದ್ಮೇಲೆ ಬರ್ತಾರೆ ಅಂತ ಹೇಳಿದ್ರು. ಆಮೇಲೆ ನಾನು ಅವರಿಗೂ ಕೂಡ ಬೇರೆ ತಿಂಡಿನ ಮಾಡಿದೆ. ಹಾಗೆ ಸಿಂಬನಿಗೆ ಅನ್ನ ಕೂಡ ಇರಲಿಲ್ಲ. ಈಗ ಸಿಂಬನಿಗೆ ಅನ್ನಕ್ಕೆ ಇಡ್ತಾ ಇದ್ದೀನಿ. ಅವತ್ತು ಚಿನ್ನಿಗೆ ತಾಲಿಪಟ್ಟು ಮಾಡಿದ್ದೆ ಅಲ್ಲ, ಆವತ್ತಿಂದ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ನನಗೆ ಮಾಡೋಕ್ಕೆ ಆಗಿರಲಿಲ್ಲ. ಹಾಗಾಗಿ ನುಗ್ಗೆ ಸೊಪ್ಪನ್ನ ತಂದಿದ್ದರು ನಮ್ಮ ಮನೆಯವರು. ನುಗ್ಗೆ ಸೊಪ್ಪಿತ್ತಲ್ವ, ಹಾಗಾಗಿ ನುಗ್ಗೆ ಸೊಪ್ಪನ್ನು ಹಾಕಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಿಜ ಹೇಳ್ತೀನಿ, ಪಾ ಪಾಲಕ್ ಸೊಪ್ಪು ಅಂತೀನಿ, ಏನದು ಅದು ವಾಸನೆ ಸೊಪ್ಪು ಇರುತ್ತಲ್ಲ, ಸಬ್ಬಸಿಗೆ ಸೊಪ್ಪು, ಆ ಸೊಪ್ಪು ಹಾಕೋದಕ್ಕಿಂತನೂ ನುಗ್ಗೆ ಸೊಪ್ಪನ್ನ ಹಾಕಿ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪನೂ ಒಗರಾಗಲಿ ಆ ಕಹಿ ಆಗಲಿ ಏನೂ ಆಗೋದಿಲ್ಲ. ಈಗ ನಾನು ನುಗ್ಗೆ ಸೊಪ್ಪಿನ ಜ್ಯೂಸ್ ಮಾಡ್ತೀನಲ್ವ, ಅದು ಕುಡಿಯೋಕ್ಕೆ ನಂಗೆ ಇಷ್ಟನೇ ಆಗಲ್ಲ. ನಮ್ಮ ಮನೆಯವ್ರು ಕುಡಿತಾರೆ, ನಾನು ಕುಡಿಯೋದೇ ಇಲ್ಲ. ಅಟ್ಲೀಸ್ಟ್ ಈ ರೂಪದಲ್ಲಾದರೂ ಹೊಟ್ಟೆಗೆ ಹೋಗುತ್ತೆ ಅಂತ ನಾನು ಅದಕ್ಕೆ ಏನು ಮಾಡ್ತೀನಿ ಅಂದರೆ, ಸೊಪ್ಪಿನ ಪಲ್ಯ ಪಲ್ಯ ಮಾಡ್ತಾಯಿಲ್ಲ, ಸಾರಿ, ಸೊಪ್ಪಿನ ಸಾರು ಮಾಡ್ತಾ ಇದನ್ನು ನಾನು ಹಾಕ್ತೀನಿ. ಆಮೇಲೆ ಪುಂಡಿ ಸೊಪ್ಪು ಮಾಡ್ತೀನಿ ಗೊತ್ತಾ, ಆವಾಗೂ ಕೂಡ ನಾನು ಹಾಕ್ತೀನಿ. ಹಾಗೆಯೇ ಒಂದು ಅರ್ಧ ಬೀಟ್ರೋಟ್ ಇತ್ತು ತುರಿದಿಟ್ಟಿದ್ದು, ಸುಮ್ಮನೆ ಅದು ವೇಸ್ಟ್ ಆಗುತ್ತಲ್ವ, ಅದಕ್ಕೆ ಅತ್ಲಾಗ ಹಾಕಿಬಿಡೋಣ ಅಂತೇಳಿ. ಕ್ಯಾರೆಟ್ ಹಾಕ್ತಾರೆ, ಬೀಟ್ರೋಟ್ ಹಾಕಿದ್ದು ನಾನು ಯಾರನ್ನೂ ನೋಡಿಲ್ಲ, ಇತ್ತಲ್ವ, ಹಾಗಾಗಿ ಹಾಕೋಣ ಅಂತ ಹಾಕ್ತಾ ಇದ್ದೀನಿ. ಆದರೆ ತುಂಬ ಚೆನ್ನಾಗಾಗಿತ್ತು. ಒಂದು ಬೌಲ್ ಅನ್ನಕ್ಕೆ ನಾನು ಒಂದೂವರೆ ಬೌಲಷ್ಟು ನಾನು ಅಕ್ಕಿ ಹಿಟ್ಟನ್ನು ಹಾಕಿ ಮಿಕ್ಸಿ ಮಾಡಿ ಇದಕ್ಕೆ ಹಾಕಿದ್ದೀನಿ. ಬೇಕಿದ್ದರೆ ನೀವು ಇದಕ್ಕೆ ರಾಗಿ ಹಿಟ್ಟು ಅಥವಾ ಜೋಳದ ಹಿಟ್ಟು ಅದೆರಡನ್ನೂ ಕೂಡ ಮಿಕ್ಸ್ ಮಾಡಿದ್ರು ಕೂಡ ಬರುತ್ತೆ. ನಾನು ಇವತ್ತು ಬರೀ ಅಕ್ಕಿ ಹಿಟ್ಟಲ್ಲೇ ಮಾಡೋಣ ಅಂತ, ಅವತ್ತು ಚಿನ್ನಿಗೆ ಮಾಡಿದಾಗ ತುಂಬ ಚೆನ್ನಾಗಾಗಿತ್ತು, ಹಾಗೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆಯೇ ನನಗೆ ನೆಲ್ಲಿಕಾಯಿ ಜ್ಯೂಸನ್ನ ಹೇಗೆ ಮಾಡ್ತೀರಾ ಅಂತ ನನಗೆ ಯಾರೋ ಒಬ್ಬರು ಕಮೆಂಟಲ್ಲಿ ಹಾಕಿದ್ರು, ಹಾಗಾಗಿ ಅದಕ್ಕೆ ತೋರಿಸ್ತಾ ಇದ್ದೀನಿ. ನೆಲ್ಲಿಕಾಯಿನ ತೊಳೆದು ಕಟ್ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಇದು ಕರಿಬೇವನ್ನ ಹಾಕ್ತಾ ಇದ್ದೀನಿ. ಹಾಗೆಯೇ ಬೇಕಿದ್ದರೆ ನೀವು ಸ್ವಲ್ಪ ಶುಂಠಿನೂ ಕೂಡ ಹಾಕ್ಬೋದು. ನಾನು ಶುಂಠಿ ಏನೂ ಹಾಕ್ತಾಯಿಲ್ಲ, ಬರೀ ಕರಿಬೇವು ಸ್ವಲ್ಪ ಉಪ್ಪು ಹಾಕಿ ಇದನ್ನು ನಾನು ಮಿಕ್ಸಿ ಮಾಡಿ ಸೋಸ್ಬಿಟ್ಟು ಆ ನಂತರ ಕುಡಿತೀನಿ.
ನಾನು ಟೀ ಇಟ್ಕೊಂಡು ಅಷ್ಟೊತ್ತಿಗೆ ಹಿಟ್ಟನ್ನು ನಾದ್ಬಿಡೋಣ ಅಂತ ಈ ಕಡೆ ನಾದ್ತಾ ಇದ್ದೀನಿ. ಆ ಕಡೆ ಹಿಟ್ಟು ಸಾರಿ ಟೀ ಪೂರ್ತಿ ಉಕ್ಕಿ ಹೋಗಿಬಿಟ್ಟಿದೆ. ಮತ್ತು ನೆಲ್ಲಿಕಾಯಿ ಕೂಡ ಇವಾಗ ನಮ್ಮ ಮನೆಯವ್ರು ತರ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ. ಒಂಥರ ಈ ಹಳ್ಳಿಲೆಲ್ಲ ಸಿಗುತ್ತೆ ಗೊತ್ತಾ, ಒಗರು ಒಗರು ಇರುತ್ತೆ ಗೊತ್ತಾ, ಆ ಥರ ಇದೆ. ಕೆಲವೊಂದು ಸಲ ಹೈಬ್ರಿಡ್ ತರ್ತಾರೆ, ಅದು ಅಷ್ಟು ರುಚಿನೇ ಅನಿಸಲ್ಲ ನನಗೆ. ನೆಲ್ಲಿಕಾಯಿ ಜ್ಯೂಸ್ ಕುಡಿತಿದ್ದೀನಿ ಅನ್ನೋ ಫೀಲೇ ಆಗಲ್ಲ. ಆದರೆ ಈಗ ಒಂದು ಎರಡು ಮೂರು ಸಲ ಆಯಿತು, ತುಂಬ ಚೆನ್ನಾಗಿದೆ. ಅಂದರೆ ತುಂಬ ದೊಡ್ಡ ದೊಡ್ಡದಲ್ಲ, ಸಣ್ಣ ಸಣ್ಣದು ತರ್ತಾ ಇದ್ದಾರೆ. ನಮ್ಮಲ್ಲಿ ಸೂಪರ್ ಮಾರ್ಕೆಟಲ್ಲಿ ಯಾವಾಗಲೂ ಸಿಗುತ್ತೆ. ಹಾಗೆ ಅದು ನಾದಿಟ್ಟಿದ್ದೆಲ್ಲ ಫಸ್ಟು ಅಕ್ಕಿ ಹಿಟ್ಟು ಅದೆಲ್ಲ ಹಾಕಿ ನಾದಿ, ಆನಂತರ ಸೌತೆಕಾಯಿ ಮತ್ತು ಕ್ಯಾರೆಟ್ ತರಕಾರಿ ಎಲ್ಲ ಹಾಕಿ ನಾದಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ನಮ್ಮನೆಯವರು ನಾನು ಯೂಶ್ವಲಿ ಟೀ ಕುಡಿದ್ಯಾ ಅಂತ ಒಂದು ಸಲ ಫೋನ್ ಮಾಡ್ತಾರೆ. ಅವಾಗ ಕೇಳಿದಾಗ ಕೆಲಸದವ್ರು ಬಂದಿದ್ದಾರಾ ಕೇಳಿದೆ, ಅವ್ರು ಬಂದಿಲ್ಲ ಅಂತ ಹೇಳಿದ್ರು. ನಾನು ಅವ್ರು ಬರಲ್ಲ ಬಿಡು ಅಂತ ಅಂದ್ಕೊಂಡೆ. ಆಮೇಲೆ ಜೊತೆಗೆ ಕರ್ಕೊಂಡೇ ಬಂದರು. ಅವರು ತಿಂಡಿ ತಿನ್ನೋದು ಹತ್ತು ಗಂಟೆ ಆಗಿಬಿಡುತ್ತೆ, ಹಾಗಾಗಿ ನಾನು ಏನು ತುಂಬ ಅರ್ಜೆಂಟ್ ಮಾಡಲಿಲ್ಲ. ನಮ್ಮನೆಯವ್ರು ಏನಂದರು, ಇಬ್ಬರು ಬಂದಿದ್ರಲ್ವ, ನಾನು ಇಬ್ಬರಿಗೆ ಅಂತ ತಿಂಡಿ ಮಾಡ್ತಾಯಿದ್ದೆ. ಆಮೇಲೆ ನಮ್ಮ ಮನೆಯವರು ಇಲ್ಲ, ತೋಟದಲ್ಲಿ ಇಬ್ಬರು ಕೆಲಸ ಮಾಡ್ತಾಯಿದ್ದಾರೆ, ನಾಲ್ಕು ಜನರಿಗೆ ಅಂದರು. ಮತ್ತೆ ನಾನು ಆ ಒಗ್ಗರಣೆ ಹಾಕಿದ್ದೆ ಅಲ್ಲ, ಅದನ್ನು ಆಫ್ ಮಾಡಿ ಮತ್ತೆ ತರಕಾರಿ ಹೆಚ್ಚಿ ಮತ್ತೆ ನಾಲ್ಕು ಜನರಿಗೆ ನಾನು ಏನದು ತಿಂಡಿನ ಮಾಡಿ ಕೊಟ್ಟೆ. ನಮ್ಮನೆಯವರು ಸ್ವಲ್ಪ ಲೇಟಾಗೆ ತಿಂಡಿ ತಿಂತೀನಿ ಅಂತ ಹೇಳಿದ್ರು. ಯಾಕಂದರೆ ಅವರು ಮೇಲ್ಗಡೆ ಬಲೆ ಹೊಡಿತಾ ಇದ್ದ ಇಬ್ಬರು, ಒಂದು ಗಂಡಾಳು ಹಾಗೆ ಒಂದು ಹೆಣ್ಣಾಳು ಕರ್ಕೊಬಂದಿದ್ರು. ನನಗೆ ಆಮೇಲೆ ಅನ್ನಿಸ್ತು, ನಾನು ಯಾವಾಗಲೂ ಒಂದು ಹೆಣ್ಣಾಳು ಕರ್ಕೊಂಡು ಇಡೀ ದಿನ ಒಂದೊಂದು ಸಲ ಎರಡೆರಡು ದಿನ ನಾನು ಕಷ್ಟಪಟ್ಟಿದ್ದು ಉಂಟು ಮನೆ ಕ್ಲೀನ್ ಮಾಡೋದಕ್ಕೆ. ನಂಗೆ ನಿಜ ಸಾಕಾದಂಗೆ ಆಗ್ತಾಯಿತ್ತು. ಈ ಸಲ ನಾನು ಈ ಸಲ ನಾನಲ್ಲ, ಕೆಲಸದವ್ರು ಸಿಗದೇ ಇರೋದಕ್ಕೆ ನಮ್ಮನೆಯವರು ಗಂಡ ಹೆಂಡತಿ ಇಬ್ಬರನ್ನೂ ಕರ್ಕೊಂಡು ಬಂದಿದ್ದರು. ನಿಜವಾಗ್ಲೂ ನಮ್ಮನೆಯವರು ಹಂಗೆ ಮಾಡಿದ್ದು ನಂಗೆ ಎಷ್ಟು ಹೆಲ್ಪ್ ಆಯಿತು ಅಂದರೆ, ಹೆಣ್ಮಕ್ಳಿಗೆ ಅಷ್ಟು ಕೆಲಸ ಮಾಡೋಕ್ಕಾಗಲ್ಲ ಗಂಡು ಮಕ್ಕಳಷ್ಟು. ಅವನಿಷ್ಟು ಮನೆ ಬಲೆ ಗುಡಿಸಿ ಕಿಟಕಿ ಎಲ್ಲ ಒರೆಸಿ ಎಲ್ಲ ಮಾಡಿ ಕೊಟ್ಟ. ಆದ್ರೂ ನಾನು ಮೇಲ್ಗಡೆ ರೂಮಿಂದು ಅದೆಲ್ಲ ಕಿಟಕಿ ನಾನು ಒರೆಸ್ಕೊಂಡೆ. ಮುಂಚೆಲ್ಲ ನಾನೇನು ಮಾಡ್ತಿದ್ದೆ ಅಂದರೆ ಕೆಲಸದವ್ರ ಜೊತೆ ನಾನು ನಿಂತ್ಕೊಂಡು ಕೆಲಸ ಮಾಡಿಸ್ತಾ ಇದ್ದೆ. ಇವಾಗ ಯಾಕೋ ಗೊತ್ತಿಲ್ಲ, ಮನೆ ಕ್ಲೀನ್ ಮಾಡಬೇಕು ಅಂದರೆ ನನಗೆ ಮೈಯೆಲ್ಲ ಒಂಥರ ಹೆದರಿಕೆ ಆದಂಗೆ ಆಗಿಬಿಡುತ್ತೆ. ಇವಾಗ ನಾನು ಹಾಗೆ ಮಾಡ್ತೀನಿ, ಎರಡು ಆಳು ಕರ್ಕೊಂಡು ಆರಾಮಾಗಿ ಕೆಲಸ ನಾನು ಹೆಚ್ಚಿಗೆ ಮಾಡೋಕ್ಕೆ ಹೋಗೋದಿಲ್ಲ. ಯಾಕಂದರೆ ಅವ್ರಿಗೆ ಅಡುಗೆ ಮಾಡೋದಿರುತ್ತೆ, ಅಂದರೆ ಸಣ್ಣ ಪುಟ್ಟದ್ದೆಲ್ಲ ನಾನು ಮಾಡ್ಕೊತೀನಿ. ಹಾಗೆ ಕೆಲಸದವ್ರು ಮಾಡ್ತಾರಲ್ವ, ಅದೇ ಥರ ನಾನು ಈಗ ಕೆಲಸ ಮಾಡೋಕ್ಕೆ ನಂಗೆ ಆಗೋದೇ ಇಲ್ಲ. ಈ ಸಲ ನಿಜವಾಗ್ಲೂ ನಮ್ಮ ಮನೆಯವರು ಹಾಗಿಬ್ಬರನ್ನೂ ಕರ್ಕೊಬಂದಿದ್ದು ನಂಗೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಯಿತು. ಆಮೇಲೆ ಹಿತ್ತಲು ಕ್ಲೀನ್ ಮಾಡೋದಿತ್ತು, ಅದನ್ನು ಕರ್ಕೊಬರ್ತೀನಿ ಅಂತ ಹೇಳಿದ್ರಲ್ಲ, ಹಬ್ಬ ಮುಗಿದ್ರೂ ಒಂದು ಒಬ್ಬರೂ ಕೆಲಸದವರು ಸಿಗಲಿಲ್ಲ. ನಮ್ಮ ಮನೆಯವ್ರು ಅದೇ ಹೇಳ್ತಾಯಿದ್ರು, ನೀನು ಬೇಗ ಮಾಡಿಸ್ಕೊಂಡಿದ್ದು ಎಷ್ಟು ಒಳ್ಳೇದಾಯಿತು ನೋಡು ಅಂತ ಹೇಳಿ. ಮೇಲೆಲ್ಲ ಬಲೆ ಗುಡಿಸಿ ಆಮೇಲೆ ಹೊರಗಡೆ ಕಟ್ಟೆ ಅಲ್ಲಿ ಮತ್ತು ಪಾರಿವಾಳ ಎಲ್ಲ ತುಂಬ ಗಲೀಜು ಮಾಡಿತ್ತು. ಅದಷ್ಟನ್ನು ತೊಳೆದು ನಮ್ಮ ಮನೆಯವರು ತಿಂಡಿಗೆ ಬಂದರು. ಅವ್ರು ತಿಂಡಿಗೆ ಬಂದಾಗ ಹನ್ನೊಂದು ಗಂಟೆ ಆಗಿತ್ತು.
ನನಗೆ ಏನಾಗುತ್ತೆ ಗೊತ್ತಾ, ನಮ್ಮ ಮನೆಯವ್ರು ತಿಂಡಿ ತಿಂದು ಹೋಗದಿದ್ರೆ ನಂದೇನು ಕೆಲಸ ಮುಗಿಯಲ್ಲ. ಆದರೆ ಇವತ್ತು ನಾನೇನು ಬೇಗ ಕೆಲಸ ಮಾಡ್ಕೊಳ್ಳೋ ಹಾಗೂ ಇಲ್ಲ, ಯಾಕಂದರೆ ಇಲ್ಲೂ ಕೂಡ ಬಲೆ ಹೊಡ್ಕೋಬೇಕಲ್ವ. ಹಾಗಾಗಿ ಒಂದೊಂದು ಸಲ ಏನು ಮಾಡ್ತೀವಿ ಅಂದರೆ ನಮ್ಮನೆಯವ್ರು ಬಲೆ ಹೊಡ್ಕೊಟ್ಬಿಡ್ತಾರೆ. ಬೆಳಗ್ಗೆ ಐದು ಗಂಟೆಗೆ ಹೇಳ್ತಾರಲ್ವ ಅವರು, ಬಲೆ ಹೊಡ್ಕೊಟ್ಟಾಗ ನಾನು ಮನೇನ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ, ಅದು ಈಸಿ ಆಗುತ್ತೆ. ಆದರೆ ದೀಪಾವಳಿ ಟೈಮಲ್ಲಿ ಗೊತ್ತಲ್ವ, ಇಡೀ ಮನೇನ ಫುಲ್ಲು ಡೀಪು ಕ್ಲೀನ್ ಮಾಡಬೇಕಾಗುತ್ತೆ. ಮತ್ತು ಯಾವಾಗಾದರೂ ಒಂದೊಂದು ಸಲ ಹೀಗೆ ಗ ಕೆಲಸದವ್ರನ್ನ ಕರ್ಕೊಂಡು ಹೊರಗಡೆ ಕಿಟಕಿ ಎಲ್ಲ ಒರೆಸ್ಕೊತಾ ಇದ್ದೆ. ಆದರೆ ದೀಪಾವಳಿ ಟೈಮಲ್ಲಿ ಇಡೀ ಮನೆ ಕ್ಲೀನ್ ಮಾಡಬೇಕಲ್ವ, ಹಾಗಾಗಿ ಇಬ್ಬರನ್ನ ಕರ್ಕೊಂಡಿದ್ದೀನಿ. ಆಲ್ರೆಡಿ ನಾನು ಅಡುಗೆ ಮನೆನ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಆದರೆ ಮೇಲ್ಗಡೆ ಸೆಲ್ಫ್ ಇದೆಯಲ್ಲ ಅದನ್ನು ನಾನು ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಚಿನ್ನಿ ಬಂದಿದ್ಲಲ್ಲ ಅವಾಗ ಅವಳಿಗೆ ಹೇಳಿದೆ, ಅವಳಿಗೂ ಮಾಡೋಕ್ಕಾಗಲೇ ಇಲ್ಲ. ಹೆಚ್ಚಾಗಿ ಅವಳೇ ಮಾಡಿಕೊಡ್ತಾಳೆ. ನನಗೇನಾಗುತ್ತಂದರೆ ಈಗ ಸ್ವಲ್ಪ ಏಣಿ ಮೇಲೆಲ್ಲ ನಿಂತ್ಕೊಂಡ್ರೆ ನನಗೆ ಹೆದರಿಕೆ ಆಗುತ್ತೆ. ಮತ್ತು ನಮ್ಮನೆಯವರು ಹತ್ತಬೇಡ ಮಾರೈತಿ ಅಂತ ಹೇಳ್ತಾರೆ. ನನಗೆ ಕೆಳಗೆ ನೋಡಿದ್ರೆ ಒಂಥರ ತಲೆ ತಿರುಗ್ದಂಗೆ ಆಗುತ್ತೆ. ವಯಸ್ಸಾಯ್ತಲ್ಲ ಅದಕ್ಕೋ ಏನೋ ಗೊತ್ತಿಲ್ಲ. ಮುಂಚೆ ಎಲ್ಲ ದಡ ಬಡ ಹೆಂಗೆ ಬೇಕಂಗೆ ಕೆಲಸ ಮಾಡ್ತಾಯಿದ್ದೆ. ಇವಾಗ ಕೆಲಸ ಮಾಡೋಕ್ಕೆ ಸ್ವಲ್ಪ ಜೀವ ನನಗೆ ಹೆದರು. ಹಾಗೆಯೇ ತಾಲಿಪಟ್ಟು ಬೇಯೋದು ಕೂಡ ಲೇಟ್ ಆಗುತ್ತಲ್ವ, ಹಾಗಾಗಿ ತಾಲಿಪಟ್ಟು ಇನ್ನೂ ಬೇಯಿಸ್ತಾನೇ ಇದ್ದೀನಿ. ನಂದಿನ್ನೂ ತಿಂಡಿ ಆಗಿಲ್ಲ. ನಮ್ಮನೆಯವ್ರು ಅದೇ ಅವ್ರು ಕೆಲಸ ಮಾಡಬೇಕಿದ್ರೆ ಅವ್ರು ಇದ್ದಾಗ ಅವ್ರವ್ರು ಏನೇನು ಕೆಲಸ ಮಾಡಿಸ್ಕೋಬೇಕು ಅದೆಲ್ಲ ಮಾಡಿಸ್ಕೊಳ್ಳಿ ಅಂತ ನಾನು ಹೋಗಲಿಲ್ಲ. ನಾನು ನನ್ನ ಟೈಮು ಅಡುಗೆ ಮನೆ ಕೆಳಗಡೆ ಬಂದಾಗ ನನ್ನ ಕೆಲಸ ಆಗುತ್ತೆ, ಆವಾಗ ನಾನು ನಿಂತ್ಕೊಂಡು ನನಗೆ ಹೆಂಗೆ ಬೇಕೋ ಹಾಗೆ ಮಾಡಿಸ್ಕೊತೀನಿ. ಹಾಗೆ ಪಲಾವ್ ಆಗಿತ್ತಾ ಅಂತ ನೋಡಿದೆ, ಅದು ಗಡಿಬಿಡಿಲಿ ನೀರೆಲ್ಲರೂ ಒಂದೊಂದು ಸಲ ಜಾಸ್ತಿ ಹಾಕೋದು ಆ ಥರ ಆಗಿಬಿಡುತ್ತೆ. ಅದೇ ನೋಡ್ತಾ ಇದ್ದೆ, ಸರಿ ಆಗಿತ್ತು. ನಾನು ರುಬ್ಬಿ ಆ ಥರ ಏನೂ ಮಾಡಲಿಲ್ಲ, ಬರೀ ಗರಂ ಮಸಾಲ ಅಚ್ಕಾರದ ಪುಡಿ ಹಾಕಿ ಶ್ರೇಯುಗೆ ನಾನು ವಾಂಗಿಬಾತ್ ಅಂತ ಮಾಡ್ಕೊಡ್ತೀನಲ್ವ, ಸ್ವಲ್ಪ ಅದೇ ಥರ ಮಾಡಿದೆ. ಆದರೆ ಸ್ವಲ್ಪ ಗರಂ ಮಸಾಲ ಎಲ್ಲ ಜಾಸ್ತಿ ಹಾಕಿದೆ. ಶ್ರೇಯುಗೆ ಗರಂ ಮಸಾಲ ಹಾಕಿದ್ರೆ ಇಷ್ಟ ಆಗಲ್ಲ, ಅವ್ರಿಗೆ ಬರೀ ಮನೇಲಿ ಮಾಡಿರೋ ಸಾಂಬಾರು ಪುಡಿ ಹಾಕಿದ್ರೆ ಮಾತ್ರ ಇಷ್ಟ ಆಗುತ್ತೆ. ಅದೇ ಥರ ಮಾಡಿದೆ, ಯಾಕಂದರೆ ರುಬ್ಬಿ ಎಲ್ಲ ಮಾಡಿದ್ರೆ ತುಂಬ ಟೈಮ್ ಆಗುತ್ತೆ ಅಂತ ಹೇಳಿ. ಮತ್ತು ನಮ್ಮನೆಯವರು ಊಟ ತೊಗೊಂಡು ಹೋಗಬೇಕಾಗಿತ್ತು, ಸಾರಿ ಊಟ ಅಲ್ಲ ತಿಂಡಿ ತೊಗೊಂಡು ಮತ್ತೆ ತೋಟಕ್ಕೆ ಹೋಗಿ ಕೊಟ್ಬಿಟ್ಟು ಮತ್ತೆ ಹಾಗೆ ಬರಬೇಕಾಗಿತ್ತು. ಬಲೆ ಎಲ್ಲ ಗುಡಿಸಿ ಆಯಿತು. ಕೆಲಸದವಳು ಕಸ ಹೊಡಿತಾ ಇದ್ದಾಳೆ, ನಾನು ಕುತ್ಕೊಂಡಿದ್ದೆ. ಮನೆ ಕ್ಲೀನ್ ಮಾಡ್ತಾ ಮನೆ ಅವಸ್ಥೆ ನೋಡಿ ಹೇಗಾಗಿರುತ್ತೆ ಅಂತ ಎಲ್ಲ ತೆಗ್ದಿದ್ದೀನಿ. ದಿವಾನದ್ದು ಎಲ್ಲ ಕವರೆಲ್ಲ ತೆಗೆದು ನಾನು ದಿವಾನ ಒರೆಸ್ದೆ, ಆಮೇಲೆ ಸೋಫಾ ಎಲ್ಲ ಒರೆಸಿ, ಆಮೇಲೆ ಟಿ ವಿ ಸ್ಟ್ಯಾಂಡು ಅದೆಲ್ಲ ನಾನು ಒರೆಸಿ ಕೊಟ್ಟೆ. ಧೂಳೆಲ್ಲ ಹೊಡೆದ ಮೇಲೆ ಅವಳು ಕಸ ಹೊಡೆದು ನೆಲ ಒರೆಸಿದ್ಲು. ನಾನೇನಂದೆ ಅಂದರೆ ಮೇಲ್ಗಡೆ ಆಮೇಲೆ ಕ್ಲೀನ್ ಮಾಡು, ಫಸ್ಟು ಕೆಳಗಡೆ ಕ್ಲೀನ್ ಮಾಡಿಕೊಟ್ಟು ಹೋಗಿಬಿಡು ಅಂತ ಹೇಳಿದೆ. ಹಾಗಾಗಿ ಅವಳು ಕೆಳಗಡೆನೇ ಕ್ಲೀನ್ ಮಾಡ್ತಾ ಇದ್ದಾಳೆ. ಫಸ್ಟು ನಾನೇನು ಮಾಡಿದೆ, ಧೂಳೆಲ್ಲ ಹೊಡೆದಾದ ನಂತರ ಅಡುಗೆ ಮನೆನ ಕ್ಲೀನ್ ಮಾಡಿಕೊಂಡೆ.
ಯಾಕಂದರೆ ಅಡುಗೆ ಮನೆ ಗಲೀಜಾಗಿದ್ದರೆ ನೋಡ್ತಾ ಇರೋಕ್ಕಾಗಲ್ಲಲ್ಲ, ಹಾಗಾಗಿ ಅಡುಗೆ ಮನೆನ ಕ್ಲೀನ್ ಮಾಡಿಕೊಂಡೆ. ಈಗ ಅವರಿಗೆ ಅಡುಗೆಗೂ ಕೂಡ ನಾನು ಮಾಡ್ತಾಯಿದ್ದೀನಿ. ಮತ್ತು ನಾನು ಕೂಡ ಸ್ವಲ್ಪ ಹಾಗೆ ಕೈ ಜೋಡಿಸ್ದೆ ಕೆಲಸಕ್ಕೆ, ಇಲ್ಲಾಂದರೆ ತುಂಬ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ ನಾನು ಮೇಲ್ಗಡೆ ಎಲ್ಲ ಹೋಗಿ ಕಿಟಕಿ ಎಲ್ಲ ಒರೆಸ್ಕೊಂಡು ಬಂದೆ. ಸಾಂಬಾರು ಇವತ್ತು ರಸಮ್ ಮಾಡೋಣ ಅಂತೇಳಿ ರಸಮ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಹಪ್ಪಳ ಕರಿಯೋಣ ಅಂತ ಹೇಳಿ ಹಪ್ಪಳನೂ ಕೂಡ ಕರಿತೀನಿ.
Good morning. ನಿನ್ನೆ ಮನೆ ಕೆಲಸ ಎಲ್ಲ ಆಗಷ್ಟೊತ್ತಿಗೆ ಐದು ಐದು ಗಂಟೆ ಆಯಿತು. ಕಟ್ಟೆ ಒಂದು ತೊಳಿಲಿಲ್ಲ ಅವರು, ಕೆಲಸಕ್ಕೆ ಬಂದಿದ್ರಲ್ಲ ಅವರು. ಕಟ್ಟೆನೂ ಒಂದು ತೊಳಿಬೇಕು. ಆಮೇಲೆ ಇನ್ನೂ ಹೊರಗಡೆ ಕ್ಲೀನ್ ಆಗಿಲ್ಲ, ಮನೆ ಒಳಗಡೆ ಕ್ಲೀನ್ ಆಯಿತು, ಶೆಡ್ ಕ್ಲೀನ್ ಆಯಿತು. ಶೆಡ್ಡಂತೂ ನೋಡಿದ್ರೆ ಪಾವಳು ಅದೇ ಅಂತಿದ್ಲು, ಎಲ್ಲಿಂದ ಕ್ಲೀನ್ ಮಾಡೋದು ಅಂತ. ತಾಳು ಮೂಳು ಎಲ್ಲ ಇದ್ದಾವೆ. ಇನ್ನೇನು ಅಡಿಕೆ ಕೊಯ್ಲು ಶುರುವಾಗ್ತಿದ್ದಂಗೆ ಎಲ್ಲದನ್ನು ತೆಗೆದು ಎಸಿತೀನಿ ಅಂತಿದ್ರು ನಮ್ಮ ಮನೆಯವರು. ಶೆಡ್ ಫುಲ್ ಕ್ಲೀನ್ ಆಗಿಲ್ಲ, ಅಂದರೆ ಒಂದು ಕಡೆ ನೀಟಾಗಿ ಜೋಡಿಸಿ ಇಟ್ಟಿದ್ದಾಳೆ. ಹೊರಟ್ರಾ?
ಹಾಂ, ಇಲ್ಲೇನು ಮಾಡ್ತಿ?
ಅದೇ ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ. ಅವರೇ ಕೇಳಿದ್ರು, ಎಂತ ಮಾಡಲಿ,
ಹೌದಾ?
ಚಪಾತಿ ಮಾಡಲಾ? ಹಾಂ,
ಚಪಾತಿ ಜೊತೆಗೆ
ಪಲ್ಯ ಮಾಡ್ತೀನಿ ಏನಾರು. ಕ್ಯಾಪ್ಸಿಕಮ್ ಇದೆ, ಕ್ಯಾಪ್ಸಿಕಮ್ದು ಏನಾದರೂ ಮಾಡಲಾ?
ಕ್ಯಾಪ್ಸಿಕಮ್ ಆಲೂಗಡ್ಡೆ ಹಾಕಿ.
ಹಾಂ, ಆಲೂಗಡ್ಡೆ ಹಾಕಲ್ಲ, ಬರೀ ಕ್ಯಾಪ್ಸಿಕಮ್ದೆ ಸ್ವಲ್ಪ ಮಾಡ್ತೀನಿ.
ಇಲ್ಲ, ಆಲೂಗಡ್ಡೆನೂ ಹಾಕು.
ಹಾಂ, ನಮ್ಮ ಮನೆ ನಂದೇ ಒಂದು ಟೇಸ್ಟ್ ಆದರೆ ನಮ್ಮ ಮನೆಯವ್ರದ್ದೇ ಒಂದು ಟೇಸ್ಟು. ನೋಡ್ತೀನಿ.
ಆಲೂಗಡ್ಡೆ ಅದು ಹಾಕಿ.
ಹಾಂ
ಇಲ್ಲ, ಚಪಾತಿ ಮಾಡು, ಡ್ರೈ ಆಲೂಗಡ್ಡೆ ಪಲ್ಯ ಮಾಡು.
ಹ್ಞೂ, ಆಲೂಗಡ್ಡೆ ಪಲ್ಯ ಚಪಾತಿನಾ? ಹ್ಞೂ, ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಅದಕ್ಕೆ ಬೇಡ ಮತ್ತೆ ಯಾಕೋ ಬೇಡ ಅನ್ನಿಸ್ತು ನನಗೂ. ಕಣ್ಣಿಗೆ ಬಿದ್ದು ಒಂದು ಕು
ಇಲ್ಲ, ಅದಕ್ಕೆ ಇದು ಅವರೆಕಾಳು ಹಾಕಿ ಸ್ವಲ್ಪ.
ಹ್ಞೂ, ಅವರೇ ಕ ಇದು ಆಲೂಗಡ್ಡೆ ಪಲ್ಯಕ್ಕೆ ಅವರೆಕಾಳು ಹಾಕಬೇಕಾ?
ಹಾಕ್ಬೋದು, ಎಲ್ಲ ಮಿಕ್ಸ್ ಆಗುತ್ತೆ. ಬರಲಾ?
ಹ್ಞೂ, ಬಾಯ್.
ಬೈ.
ಕಣ್ಣಿಗೇನೋ ಬಿದ್ದುಬಿಟ್ಟಿದೆ, ಉರಿ ಉರಿ ಆಗ್ತಾಯಿದೆ. ನಾನು ಲೇಟಾಗೇ ಎದ್ದೆ, ಆರು ಗಂಟೆಗೆ ಎದ್ದೆ, ಇವರು ಐದು ಗಂಟೆಗೆ ಎದ್ದಿದ್ರು. ಎಬ್ಸ್ಲಿಲ್ಲ, ನಂಗೆ ಸುಸ್ತಾಗಿತ್ತು ಅಂತ ಹೇಳಿ. ಇವತ್ತು ದೇವ್ರ ಕೋಣೆ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇವತ್ತು ದೇವ್ರ ಕೋಣೆ ಮುಟ್ಟಲ್ಲ ಅನಿಸುತ್ತೆ. ಬಾಗಿಲು ಗೀಗ್ಲೆಲ್ಲ ಒರೆಸಿಟ್ಕೊಂಡಿದ್ದೀನಿ, ಒಳಗಡೆ ಕ್ಲೀನ್ ಮಾಡಬೇಕು, ಮಂಟಪ ಎತ್ತಿ ಕ್ಲೀನ್ ಮಾಡಬೇಕು ಅಷ್ಟೇ. ಬಾಗಿಲೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವತ್ತು ಮಾ ಹಾಂ ಆದರೆ ಮಾಡ್ತೀನಿ, ಒತ್ತಾಯಪೂರ್ವಕವಾಗಿ ಕೆಲಸ ಮಾಡಲ್ಲ ಇವತ್ತು. ಸುಸ್ತಾಗಿದೆ, ಕಾಲು ನೋವು, ಸೊಂಟ ನೋವು ಎಲ್ಲ ಶುರುವಾಗಿದೆ. ಅದು ಇದು ಕಿಟಕಿನ ಮೇಲ್ಗಡೆ ಒರೆಸಿರ್ಲಿಲ್ಲ ಅವರು. ನಾನು ಕೆಳಗಡೆ ಕ್ಲೀನ್ ಮಾಡಿಕೊಡು ಅಂತ ಕರೆದ್ನ, ಅವಳು ಹಾಗೆ ಮೇಲೆ ಕೆಳಗಡೆ ಬಂದುಬಿಟ್ರು ಗಂಡ ಹೆಂಡ್ತಿ ಇಬ್ಬರೂ. ಅವಳೋಗಿ ಆಮೇಲೆ ಮೇಲೆ ನೆಲ ಒರೆಸ್ಕೊಂಡು ಬಂದಳು. ಆಮೇಲೆ ಕಿಟಕಿ ನಾನೇ ಕ್ಲೀನ್ ಮಾಡಿದೆ. ನನಗೆ ಆ ಮೇಲ್ಗಡೆ ಕಿಟಕಿ ಕ್ಲೀನ್ ಮಾಡೋಕ್ಕಾಗಲ್ಲ, ನಾನು ಅದನ್ನೇ ಅವ್ರ ಹತ್ರ ಮಾಡಿಸ್ಕೋಬೇಕು ಅಂತಿದ್ದೆ. ಅದು ಕೆಲಸ ನನಗೆ ಬಿತ್ತು. ಹಾಗಾಗಿ ನನಗೆ ಸ್ವಲ್ಪ ಕೆಲಸ ಜಾಸ್ತಿ ಆಯಿತು. ಆಮೇಲೆ ನಾನು ಕ್ಲೀನಿಂಗ್ದೇನು ವೀಡಿಯೋ ಏನೂ ಮಾಡಲಿಲ್ಲ.
ಅಷ್ಟೇ, ಮತ್ತೇನಿಲ್ಲ. ಮಿಕ್ಸಿ ಜಾರು ಟೈಟ್ ಆಗಿಬಿಟ್ಟಿತ್ತು, ಕೊಟ್ಟಿದ್ದೆ, ಲೂಸ್ ಮಾಡಿಸ್ಕೊ ಬಂದಿದ್ದಾರೆ. ತಿರುಗ್ತಾನೇ ಇರಲಿಲ್ಲ, ಏನೋ ಟೈಟ್ ಆಗಿತ್ತು ಅಂದ್ರಪ್ಪ. ಈಗ ಒಳಗಡೆ ಕಸನೂ ಹೊಡೆದಿಲ್ಲ, ಬಾಗಿಲಿಗೆ ನೀರೂ ಹಾಕಿಲ್ಲ, ಏನೂ ಮಾಡಿಲ್ಲ. ಆರಾಮಾಗಿ ಮಾಡ್ಕೊತೀನಿ, ನಿಧಾನವಾಗಿ ಕೆಲಸ ಮಾಡ್ಕೊತೀನಿ. ಇವತ್ತು ಅರ್ಜೆಂಟ್ ಅರ್ಜೆಂಟ್ ಮಾಡೋದಿಲ್ಲ. ಸುಸ್ತಾದಾಗ ನನಗೆ ನಿದ್ದೆ ಬರಲ್ಲ, ನಂಗೆ ಅದೇ ದೊಡ್ಡ ಪ್ರಾಬ್ಲಮ್ಮು. ನಿನ್ನೆ ರಾತ್ರಿ ನಂಗೆ ಚೆನ್ನಾಗಿ ನಿದ್ದೆನೇ ಆಗಿಲ್ಲ. ಇವತ್ತು ನಿದ್ದೆ ಬಂದರೆ ನನ್ನ ಪುಣ್ಯ. ನಂಗೆ ಹಾಗೇನೆ ಕೆಲಸ ಮಾಡಿ ಸುಸ್ತಾದ ದಿನ ನಿದ್ದೆ ಬರಲ್ಲ, ಅದ್ರ ನೆಕ್ಸ್ಟ್ ಡೇ ನಿದ್ದೆ ಬರುತ್ತೆ. ಇವತ್ತು ಮಧ್ಯಾಹ್ನ ರೆಸ್ಟ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಎಡಿಟಿಂಗ್ ಕೂಡ ಆಗಿಲ್ಲ. ಏನೇನು ಮಾಡ್ಕೊತೀನ ನೋಡ್ತೀನಿ. ಪೇಪರ್ ಬಂದಿದೆಯಾ ನೋಡ್ತೀನಿ.
ನಿನ್ನೆ ಮನೆ ಕೆಲಸ ಎಲ್ಲ ಮುಗಿಯೋಷ್ಟೊತ್ತಿಗೆ ಐದೂವರೆ ಏನೋ ಆಯಿತು. ಫುಲ್ ಮನೆ ಕ್ಲೀನ್ ಆಯಿತು. ದೇವ್ರ ಕೋಣೆ ಒಂದು ಕ್ಲೀನ್ ಆಗಿಲ್ಲ ಅಷ್ಟೇ, ಅದು ಒಂದು ಉಳೀತು. ಅದನ್ನು ನಾನು ಮಾಡ್ಕೊತೀನಿ. ಅಂದರೆ ಬಾಗಿಲು ಎಲ್ಲ ಒರೆಸ್ಕೊಂಡಿದ್ದೀನಿ, ಮಂಟಪ ಎಲ್ಲ ತೆಗೆದು ಮತ್ತು ಅದೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡ್ರೆ ಮುಗೀತು ಅಷ್ಟೇ. ದೇವ್ರ ಕೋಣೆ ಏನು ನನಗೇನು ತುಂಬ ಇದು ಅನ್ಸೋದಿಲ್ಲ. ಮತ್ತು ಚಿನ್ನಿ ಬಂದಾಗೆಲ್ಲ ನಾನು ಅವಳ ಹತ್ರ ಮಾಡಿಸ್ತೀನಿ. ಅವಳು ಈ ಸಲನೇ ಮಾಡಲಿಲ್ಲ, ಇಲ್ಲಾಂದರೆ ಪ್ರತಿ ಸಲನೂ ಮಾಡ್ತಾಳೆ ಅವಳು. ಹಾಗೆ ಅಡುಗೆ ಮನೆನ ಸ್ವಲ್ಪ ಬದಲಾಯಿಸೋಣ ಅಂತ ಅಂದ್ಕೊಂಡಿದ್ದೆ, ಬೇರೆ ಬೇರೆ ಏನಾದರೂ ಮಾಡೋಣ ಅಂತ. ಎಲ್ಲರೂ ದೀಪಾವಳಿ ಟೈಮಿಗೆ ಮನೆನ ಸ್ವಲ್ಪ ಮೇಕ್ ಓವರೆಲ್ಲ ಮಾಡ್ತಾರೆ, ಕೆಲವೊಬ್ಬರು ಪೇಂಟು ಅದು ಇದು ಎಲ್ಲ ಮಾಡಿಸ್ತಾರೆ. ನಾನು ಅಂದ್ಕೊಂಡಿದ್ದೆ, ಆದರೆ ಈ ಸಲ ನನಗೆ ಏನೂ ಮಾಡೋಕ್ಕಾಗಲೇ ಇಲ್ಲ. ನನ್ನ ವಿಡಿಯೋ ಲೇಟಾಗಿ ಬರ್ತಾಯಿದೆ, ಸಾರಿ, ಏನೂ ಅಂದ್ಕೋಬೇಡಿ. ದೀಪಾವಳಿ ಹಬ್ಬ ಬಂದರೆ ದೀಪಾವಳಿ ಹಬ್ಬದ ಮನೆ ಕ್ಲೀನಿಂಗ್ ವಿಡಿಯೋ ನಾನು ಇವಾಗ ಹಾಕ್ತಾ ಇದ್ದೀನಿ. ಆದಷ್ಟು ಬೇಗ ದೀಪಾವಳಿ ವಿಡಿಯೋನ ಕೂಡ ಶೇರ್ ಮಾಡ್ತೀನಿ. ಹಬ್ಬ ಮುಗಿದು ಒಂದು ಎರಡು ಮೂರ್ನಾಲ್ಕು ದಿನಕ್ಕೆಲ್ಲ ನಾನು ಶೇರ್ ಮಾಡೋಣ ಅಂತಲೇ ಅಂದ್ಕೊಂಡಿದ್ದೀನಿ. ಹಳೆ ವ್ಲಾಗ್ಗಳೆಲ್ಲ ಹಾಗೆ ಇಟ್ಟುಬಿಟ್ಟು ನಿಮ್ಮದೆಲ್ಲ ಮನೆ ಕ್ಲೀನ್ ಆಯಿತಾ, ಎಷ್ಟೆಷ್ಟು ದಿನ ತೊಗೊಂಡ್ರಿ ಮನೆ ಕ್ಲೀನ್ ಮಾಡೋಕ್ಕೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಮ್ಮನೆಯವರಿಗೆ ಆಲೂಗಡ್ಡೆ ಪಲ್ಯ ಮತ್ತು ಅದ್ರ ಜೊತೆ ಅವರೆಕಾಳು ಹಾಕಿ ಮಾಡಬೇಕಂತೆ. ನಾನು ಬಟಾಣಿ ಹಾಕಿ ಮಾಡೋದನ್ನು ನೋಡಿದ್ದೆ. ನಮ್ಮನೆಯವ್ರಿಗೆ ಎಷ್ಟು ಅವರೆಕಾಳು ತಿನ್ನೋ ಹುಚ್ಚು ಅಂದರೆ ಪ್ರತಿ ಒಂದಕ್ಕೂ ಅವರೆಕಾಳನ್ನ ಹಾಕು ಹಾಕು ಅಂತಾರೆ. ಕೆಲವೊಬ್ರು ಅವರೆಕಾಳು ಹಾಕಿ ಮಜ್ಜಿಗೆ ಸಾರು ಮಾಡ್ತಾರೆ. ನಾನು ಒಂದ್ಸಲ ಯಾರ್ದೋ ಮನೇಲಿ ಊಟ ಮಾಡಿದ್ದೆ, ತುಂಬ ಚಿಕ್ಕವಳಿರ್ತಾ. ನನಗೆ ಹೇಗೆ ಅಂದರೆ ಕೆಲವೊಂದು ಸಣ್ಣ ವಯಸ್ಸಲ್ಲಿ ಅಥವಾ ಮತ್ತು ಈಗಲೂ ಅಷ್ಟೇ ಬೇಡದೇ ಇರೋದು ಕೆಲವೊಂದು ಘಟನೆಗಳು ನೆನಪಿರುತ್ತೆ, ಅದು ಯಾಕೆ ಅಂತ ಗೊತ್ತಿಲ್ಲ. ಕೆಲವೊಂದು ಸಲ ನಾನು ಎಷ್ಟೊಂದು ಇಂಪಾರ್ಟೆಂಟ್ ಘಟನೆಗಳಾಗಿರುತ್ತೆ, ಅದು ನನಗೆ ನೆನಪಿರಲ್ಲ. ಇಂಥದ್ದೇ ಬ್ಯಾಡದೇ ಇರೋದೆಲ್ಲ ಕೆಲವೊಂದು ಏನಪ್ಪ ಅದು ಪ್ರತಿ ಸಲನೂ ಅದು ಒಂದೊಂದು ಸಲ ನನ್ನ ಹತ್ರ ಹೀಗೆ ಕಣ್ಮುಂದೆ ಬಂದು ಹೋಗ್ತಿರುತ್ತೆ, ಅದು ಯಾಕೆ ಅಂತ ಗೊತ್ತಿಲ್ಲ. ಆದರೆ ಅದು ತುಂಬ ಸಣ್ಣ ವಿಷಯ ಆಗಿರುತ್ತೆ, ಅದು ಯಾವಾಗಲೂ ಹಿಂಗೆ ಬರ್ತಿರುತ್ತೆ. ನಾನು ಮೊನ್ನೆ ನಮ್ಮ ಮನೆಯವ್ರ ಹತ್ರ ಅದೇ ಅಂತಿದ್ದೆ, ಯಾಕೆ ನಂಗೆ ಹಂಗಾಗುತ್ತೆ ಅಂತ, ಅಥವಾ ಎಲ್ಲರಿಗೂ ಹಂಗಾಗುತ್ತೋ ಏನೋ ಗೊತ್ತಿಲ್ಲ.
ಕೆಲವೊಂದು ಯಾರಾದರೂ ಏನಾದ್ರು ಒಂದು ಹೇಳಿರ್ತಾರಲ್ವ, ಅದೇನೋ ನನಗೆ ಅದ್ರ ವಿಷಯ ನನಗೆ ಅದು ಇಂಪಾರ್ಟೆಂಟೇ ಆಗಿರಲ್ಲ, ಆದರೂ ಕೂಡ ಅದು ಯಾವಾಗಲೂ ನನ್ನ ತಲೆಯಲ್ಲಿ ಓಡ್ತಾ ಇರುತ್ತೆ.
ಯಾಕೆ ಹಾಗಾಗುತ್ತೆ ನನಗೆ ಅಂತ ನಾನೇ ಒಂದೊಂದು ಸಲ ಆಶ್ಚರ್ಯ ಪಡ್ತೀನಿ. ಒಂದೊಂದಂತೂ ಸಣ್ಣ ಸಿಲ್ಲಿ ಸಿಲ್ಲಿ ವಿಷಯ ಅದು ನನಗೆ ಅನಿಸುತ್ತೆ, ಇದ್ಯಾಕೆ ನನಗೆ ಪದೇ ಪದೇ ಆ ನೆನಪು ಆಗುತ್ತೆ ಅಂತ ಹೇಳಿ. ಕೆಲವೊಂದೆಲ್ಲ ಗೊತ್ತಲ್ವ, ಕಹಿ ಘಟನೆಗಳಾದಾಗ ಕೂಡ ಅದು ಕೂಡ ನೆನಪಾಗ್ತಿರುತ್ತೆ. ಅದು ಬಿಡಿ, ಸಹಜ, ಎಲ್ಲರಿಗೂ ಅದು ನೆನಪಿರುತ್ತೆ. ಆದರೆ ಇದು ಕೆಲವೊಂದು ಬೇಡದೇ ಇರೋದು ತುಂಬ ಸುಮಾರು ಇದ್ದಾವೆ ನನಗೆ, ಆ ಥರ ಪದೇ ಪದೇ ನೆನಪಾಗ್ತಿರುತ್ತೆ. ನಂಗೆ ನಿಜ ಸುಸ್ತಂದರೆ ಸುಸ್ತಾದಂಗೆ ಆಗ್ತಾಯಿತ್ತು. ಇವತ್ತು ಆರಾಮಾಗಿ ರೆಸ್ಟ್ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ತೊಗೊಂಡೆ ಕೂಡ ನಾನು. ವೀಡಿಯೋನೂ ನಾನು ಹೆಚ್ಚಿಗೆ ಮಾಡಲಿಲ್ಲ, ಯಾಕಂದರೆ ನೆನ್ನೆನೂ ವೀಡಿಯೋ ಅರ್ಧಕ್ಕೆ ಬಿಟ್ಟಿರೋದ್ರಿಂದ ಅಟ್ಲೀಸ್ಟ್ ಒಂದು ದಿನಕ್ಕಾಗಷ್ಟು ವೀಡಿಯೋ ಆಗಲಿ ಅಂತ ಬೆಳಗ್ಗೆ ವೀಡಿಯೋನ ನಾನು ಮಾಡಿಕೊಂಡೆ. ಆಲೂಗಡ್ಡೆ ಪಲ್ಯ ಈಗ ದೋಸೆಗೆಲ್ಲ ಹೆಂಗೆ ಮಾಡ್ತೀವೋ ಅದೇ ಥರ ಮಾಡಿ ಅವರೆಕಾಳನ್ನ ಬೇಯಿಸಿ ಆನಂತರ ಇದಕ್ಕೆ ನಾನು ಸೇರಿಸ್ತಾ ಇದ್ದೀನಿ. ಬಟಾಣಿ ಹಾಕಿ ಮಾಡೋದು ಗೊತ್ತು, ಆದರೆ ಚೆನ್ನಾಗಾಗಿತ್ತು. ನಮ್ಮನೆಯವ್ರಿಗೆ ಭಾಳ ಇಷ್ಟ, ಮತ್ತು ಅವ್ರು ಹೇಳಿದ್ರಲ್ವ ಹಾಗೆ ಮಾಡು ಅಂತ, ಹಾಗೆ ಮಾಡಿದೆ. ಆದರೆ ಚಪಾತಿಗೆ ಏನು ಗೊತ್ತಾ, ಸ್ವಲ್ಪ ಒಣ ಒಣ ಅಂತ ಅನಿಸುತ್ತೆ. ಹಾಗೆ ನೆನ್ನೆದು ಸ್ವಲ್ಪ ರಸಮ್ ಇತ್ತು, ತುಂಬ ಇರಲಿಲ್ಲ, ಒಂದು ಸ್ವಲ್ಪ ಮಾತ್ರ ಇತ್ತು. ನನಗೆ ಯಾಕೋ ಮಜ್ಜಿಗೆ ಸಾರು ಊಟ ಮಾಡೋಣ ಅಂತ ಅನ್ನಿಸ್ತಾ ಇತ್ತು. ಅವತ್ತು ಊರಿಂದ ಬರಬೇಕಿದ್ರೆ ಅಮ್ಮ ಸೌತೆ ಹಣ್ಣು ಕೊಟ್ಟಿದ್ದರು. ನನಗೆ ಸೌತೆ ಹಣ್ಣಿನ ಮಜ್ಜಿಗೆ ಸಾರು ಇಷ್ಟ ಆಗುತ್ತೆ. ಹಾಗಾಗಿ ಬೆಳಗ್ಗೆನೇ ನಾನು ಸೌತೆ ಹಣ್ಣನ್ನು ಹೆಚ್ಚಿ ಇಟ್ಟಿದ್ದೀನಿ. ಉಪ್ಪು ಹಾಕಿ ಅದನ್ನು ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸ್ಕೊಂಡು ಇವತ್ತು ಮಧ್ಯಾಹ್ನಕ್ಕೆ ಸೌತೆ ಹಣ್ಣಿನ ಮಜ್ಜಿಗೆ ಸಾರು. ಮೈಕೈ ಎಲ್ಲ ತುಂಬ ಒಂಥರ ನೋವಾದಂಗೆ ಆಗ್ತಾಯಿತ್ತಾ, ಹಾಗಾಗಿ ನಾನು ಬಿಸಿ ಬಿಸಿ ನೀರಲ್ಲಿ ಚೆನ್ನಾಗಿ ಹೋಗಿ ಸ್ನಾನ ಮಾಡಿದೆ, ತಲೆ ಸ್ನಾನ ಮಾಡಿದೆ. ನೆನ್ನೆನೂ ನಾನು ತಲೆ ಸ್ನಾನ ಮಾಡಿದ್ದೆ, ಇವತ್ತು ಅಷ್ಟೇ ಚೆನ್ನಾಗಿ ತಲೆ ಸ್ನಾನ ಮಾಡಿ ಪೂಜೆ ಎಲ್ಲ ಆಯಿತು. ಇವಾಗ ಸಾರು ಕೂಡ ಮಾಡಿದೆ. ಹಾಗೆ ಮಜ್ಜಿಗೆ ಸಾರಿಗೆ ಏನಂದರೆ ಸ್ವಲ್ಪ ಮಜ್ಜಿಗೆ ಮೆಣಸು ಸಂಡಿಗೆ ಆ ಥರ ಎಲ್ಲ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಮಜ್ಜಿಗೆ ಮೆಣಸನ್ನು ಕೂಡ ಕರೆದಿದ್ದೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.